ನೋಡು, ನಮ್ಮ ಮೊಯ್ನಿ ಹೊರಗಾಗ್ಯಾಳ ಏನು ಸುಳ್ಳು ಹೇಳತ್ತಾಳೋ, ಮನೆ ಕೆಲಸ ಮಾಡೋದಕ್ಕಂತೇಳಿ ಹೊರಗಾಗೇನಂತ ಹೇಳತ್ತಾಳ. ಏನೋ ದೇವ್ರ ಕಾರ್ಯ ಎಲ್ಲ ನಾನೇ ಮಾಡತ್ತೇನೆ. ಮಾದಲಿ ಮಾಡಿ ಡಬ್ಬ್ಯಾಗಿಟ್ನಿ, ಶೇಂಗಾದ ಹಿಂಡಿ ಮಾಡೀನಿ, ಚಟ್ನಿ ಮಾಡೀನಿ, ಮತ್ತು ಆಮೇಲೆ ಪುಟಾಣಿ ಚಟ್ನಿ ಮಾಡೀನಿ, ಗುರೆಳ್ಳು ಚಟ್ನಿ ಮಾಡೀನಿ, ಆಮೇಲೆ ಕಡ್ಲಿ ಚಟ್ನಿ ಮಾಡೀನಿ, ಗಜರಿ ಚಟ್ನಿ ಮಾಡೀನಿ, ಎಲ್ಲ ಮಾಡೀನಿ. ಒಂಚೂರಾರ ಅವ್ರ ಅವ್ವ ಒಳಗೆ ಬಂದನ ಇಲ್ಲ. ಚಕ್ಲೆ ಮಾಡೀನಿ. ಒಬ್ಬಾಕೆ ಮಾದೋಲಿ ಲಟ್ಸಿ ಎಲ್ಲ ತಿಕ್ಕಿ ಎಲ್ಲ ಮಿಕ್ಸಿ ಹಾಕೀನಿ. ಒಬ್ಬಾಕೆ ಮಾಡೀನಿ. ಸಜ್ಜಿ ರೊಟ್ಟಿ ಮಾಡತ್ತೀನಿ, ಒಂಚೂರು ಸನೇಕಿಲ್ಲ ನೋಡು. ಏನು ಮಾಡೋದು ಹೇಳು. ರೊಟ್ಟಿಗೆ ನೀರು ಹಚ್ಚಿ ರೊಟ್ಟಿ ಬೇಯಿಸ್ತಗಿನಂದ್ರೆ ಇದೊಂದು ಆರು ಸಾಕು. ಕಂಡಾಪಟ್ಟಿಯಲ್ಲಿ ಒಣಗಿ ಹಾಕಿ ಬಂದೇನಿ, ಇನ್ನೂ ಒಂದು ಐದು ಅದಾವ. ಒಣಗಿ ಹಾಕ್ಬಿಟ್ನಂದ್ರೆ ಕಂಡಾಪಟ್ಟಿ ರೊಟ್ಟಿ ಅದೇವ. ಬ್ಯಾಸರ ಬಂತು. ಬದ್ನಿಕಾಯಿ ಎಣ್ಗಾಯಿ ಮಾಡಿದ್ದೀನಿ, ಅವ್ರಿಕಾಯಿ ಪಲ್ಯ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ. ಅನ್ನ ಮಾಡಿ ಸಾರು ಮಾಡಿಟ್ಟಿದ್ದೀನಿ, ಇನ್ನೇನೈತಿ. ನಮಸ್ಕಾರ ನನ್ನ ಎಲ್ಲ ಪ್ರೀತಿ ವೀಕ್ಷಕರಿಗೂ ಹಾಗೂ ನನ್ನ ವ್ಯೂವರ್ಸ್ಗೂ ಹಾಗೆ ನನ್ನ ಸಬ್ಸ್ಕ್ರೈಬರ್ಸ್ಗೂ ಎಲ್ಲ ನನ್ನ ಪ್ರೀತಿಯ ಜನತೆಗೆ ಮಕರ ಸಂಕ್ರಾಂತಿ ಹಾರ್ದಿಕ ಶುಭಾಶಯಗಳು. ಹಂಗೆ ನನ್ನ ಯೂಟ್ಯೂಬ್ ಚಾನಲ್ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಲ್ಲ, ಯಾರ್ಯಾರೆಲ್ಲ ಕಮೆಂಟ್ ಮಾಡ್ತಾ ಇದ್ದೀರಲ್ಲ, ಅವ್ರ ಫ್ಯಾಮ್ಲಿಗೂ ಕೂಡ ಮತ್ತು ಎಲ್ಲರಿಗೂ ಕೂಡ ಹ್ಯಾಪಿ ಸಂಕ್ರಾಂತಿ. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡೋಣ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಲೇಟ್ ಆಯಿತು ವಿಡಿಯೋ ಹಾಕೋದಕ್ಕೆ. ನಿಮಗೂ ಗೊತ್ತಿರುತ್ತಲ್ಲ, ಹಬ್ಬದ ಮನೆ ಕೆಲಸ ಅಂದ್ರೆ ಮನೇಲಿ ಎಲ್ಲ ಅಡುಗೆ ನಾನೇ ಮಾಡಬೇಕು. ಮತ್ತು ಎಲ್ಲನೂ ನಿನ್ನೆ 3 ದಿನದಿಂದ ಆಯಿತು, ಒಂಚೂರು ಖಾಲಿ ಕುಂತಿಲ್ಲ. ಆದರೂ ನಿನ್ನೆ ಬೆಳಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ ನಾನು. ಮತ್ತು ನಿನ್ನೆ ಸಾಯಂಕಾಲ ಮಾದೋಲಿ ಮಾಡೋದು, ಹೀಗೆ ಚಕ್ಲೆ ಚಟ್ನಿಗಳೆಲ್ಲ ಮಾಡಿಕೊಂಡೆ. ಈಗ ಬೆಳಿಗ್ಗೆ ಎದ್ದು ಎಲ್ಲ ಅಡುಗೆ ಅಂದ್ರೆ ಲೇಟ್ ಆಗಿಬಿಡ್ತು. ಇವಾಗ ಎಲ್ಲರೂ ಹೊಳಿಗೆ ಹೋಗಿದ್ದಾರೆ. ಅವ್ರು ಹೋಗಿದ್ದಕ್ಕೆ ಸ್ವಲ್ಪ ಟೈಮ್ ಸಿಕ್ಕೈತೆ ನಂಗೆ, ಹೊಳಿಗೆ ಹೋಗಿದ್ದಾರೆ ಅಂತೇಳಿ ನಾನು ಹೋಗಲಿಲ್ಲ. ಸಾಯಂಕಾಲ ಹೋಗಿ ಬಂದ್ರಾಯ್ತು ಅಂತ. ಸಾಯಂಕಾಲ ಇಲ್ಲೆಲ್ಲ ಹೊಳಿ ಮೇಲೆ ಜಾತ್ರೆ ಇರ್ತೈತಿ, ಹಾಗಾಗಿ ಸಾಯಂಕಾಲ ಹೋದ್ರಾತಂತೇಳಿ ಅವರೆಲ್ಲರೂ ಹೋದರು. ಅದಕ್ಕೆ ಪಟ್ನ ಅವ್ರು ಬರೋಷ್ಟ್ರಲ್ಲಿ ಒಂದು ವೀಡಿಯೋ ಮಾಡಿದ್ರಾಯ್ತು ಅಂತ ಮಾಡ್ತಾಯಿದ್ದೀನಿ ನಿಮಗೋಸ್ಕರ. ಪ್ಲೀಸ್ ಎಲ್ಲರೂ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಹೊಸ ವರ್ಷಕ್ಕೆ ಹೊಸ ಹಬ್ಬ ನಮಗೆ ಇದು ಫಸ್ಟ್ನೇ ಹಬ್ಬ. ಎಲ್ಲರೂ ಸಂತೋಷದಿಂದ ಆಚರಿಸೋಣ. ಇದೇ ರೀತಿ ಎಲ್ಲ ಹಬ್ಬಗಳನ್ನು ಸಂತೋಷದಿಂದ ಆಚರಿಸೋಣ. ಎಲ್ಲರೂ ಖುಷಿ ಖುಷಿಯಾಗಿರಿ, ಸಂತೋಷವಾಗಿರಿ ಅಂತ ಹೇಳ್ತಾ ವಿಡಿಯೋನ ಮುಂದುವರಿಸ್ತೀನಿ, ಬನ್ನಿ. ಎಲ್ಲ ಮಾಡಿದಾಳಲ್ಲ. ಅಲ್ಲಲ್ಲ ಚಕ್ಲೆ, ಬದ್ನಿಕಾಯಿ, ಎಣ್ಗಾಯಿ ಎಲ್ಲ ಮಾಡಿ ಡಬ್ಬಿಗಳಾಗ ಸ್ಟೀಲಿನ ಡಬ್ಬ್ಯಾಗು ಎಲ್ಲ ತುಂಬಿಟ್ಟಾಳ ನಿನ್ನಿಂದ. ಹೆಂಗೋ ಬಂದದ್ದು ಚಲೋ ಆಯಿತು, ಮನೆ ಕೆಲಸದೊಳಗೆ ಸಿಕ್ಕಂಗಾಯ್ತು. ಏನಾದರೂ ಒಂದು ನೆವ ಹೇಳ್ಕೊಂಡು ಕುಂತಿದ್ದೆ ನಾನು. ಅಲ್ಲ, ನಿನ್ನೆ ನಮ್ಮ ಮೊಯ್ನಿ ಯಾಕೆ ಹಂಗೆ ಬೆಚ್ಚ ಬಿದ್ಲು? ಬೆಚ್ಚ ಬಿದ್ದ ತಕ್ಷಣ ಎದ್ದೇ ಇಲ್ಲ, ಹಾಸಿಗೆ ಬಿಟ್ಟು. ನಾ ಬಂದಿದ್ದೀನಿ, ಅಡಿಗೆ ಮಾಡತ್ತೀನಿ. ನಾ ಬರ್ದಿದ್ರೆ ಹೆಂಗೇನೋ ಏನಪ್ಪ ಇವ್ರದ್ದೆಲ್ಲ ತಿಳಿನವಾತು ಹಕೀಕತ್ತು. ಆಯ್ತಿರು, ಎಲ್ಲ ತೆಗೆದಿಟ್ಟು ಹೋಗ್ತೀನಿ ನಾನು ಹೊರಗೆ. ಅಲ್ಲವ್ವ, ಎಲ್ಲ ಅಡುಗೆ ಮಾಡಿದಾಳಕಿ, ಎಷ್ಟು ಲಘು ಒಬ್ಬಾಕೆ ಎಲ್ಲ ಮಾಡಿದಾಳ ನೋಡು. ಅದಕ್ಕೆ ಹೇಳಿನ ಎಲ್ಲ ಆಕಿಗೆ ಹಚ್ಚು, ನೀನು ನಾಟಕ ಮಾಡ್ಕೊಂಡು ಮಕ್ಕು ಅಂತೇಳಿ. ಹೊರಗಾಗೇನಂತ ಹೇಳಿದೆ ಆಕಿಗೆ? ಹ್ಞೂ ಬೇ, ಅದನ್ನೇ ಹೇಳಿದ್ದೀನಿ. ಇಲ್ಲ ಅಂದ್ರೆ ಆಕೆ ನನ್ನ ಬಿಟ್ಟಾನ. ಹ್ಞೂ, ಎಲ್ಲ ಅದನ್ನೇ ಹೇಳಿದ್ದೀನಿ. ಅದಕ್ಕೆ ದೇವ್ರಿಗೆ ಅಂತ ಎಲ್ಲ ಆಕೆ ಮಾಡತ್ತ. ಚಂಡಾಡ್ರ, ಎಲ್ಲ ನನ್ನ ಮಗಳಿಗೆ ಹಚ್ಚಿ ಇಲ್ಲಿ ಮೋಜಾ ನೋಡತ್ತೀರಿ. ಹೊರಗೆ ಆಗದನ ಆಗದನ ಅಂತ ಹೇಳತ್ತೇನ. ನಡ ನಮ್ಮ ಮುರಿತನ್ಗಪ್ಪ. ಅಯ್ಯೋ ಕೈ, ಕೈ ನಂದು ಕೈ. ಅಯ್ಯೋ, ಒಂದು ಕೈ ಹಿಡ್ಕೊಳತತೆ, ಒಂದು ಕೈ ಬಿಡತತೆ. ನನ್ನ ಕೈ ಯಾರು ಜಗ್ಗತ್ತಾರ? ಯವ್ವ ಕೈಯ, ಅಯ್ಯೋ ಗಲ ನನ್ನ ಮೋತಿ ನನ್ನ ತಲೆ. ಅಯ್ಯಪ್ಪ, ಯಾರೋ ಎತ್ತಿ ಒಗ್ದಂಗಾಯ್ತು. ಏನು ಹೇಳತ್ತೀಯ? ಇವತ್ತು ಹಬ್ಬ ಎಲ್ಲ ದೇವ್ರದ್ದು ಇರ್ತೈತೆ ಅಂತೇಳಿ ಇವತ್ತಾಕಿ ಬರಲ್ಲ ಅನ್ಕೊಂಡ್ವಿ, ಆಕಿ ಬಂದ ಬಿಟ್ಟಾಳನ. ಬಂದೇ ಬಿಟ್ಟಿದ್ದೇನೆ ರೇ, ಬಂದೇ ಬಿಟ್ಟಿದ್ದೀನಿ. ಹಾಂ, ಆಕಿ ದನಿ ಕೇಳಿಸತ್ತಲ್ಲ ನಮ್ಗೆ. ಯವ್ವ ನನ್ನ ಕೂದ್ಲ, ಯವ್ವ ನನ್ನ ಕೂದ್ಲ, ಕೂದ್ಲ ಕೂದ್ಲ ಬಿಡ್ರೆ. ಯವ್ವ ನನ್ನ ಕೈಯ, ಅಯ್ಯಪ್ಪ. ಯವ್ವ, ನಾವು ಆಕಿಗೇನು ಅಡುಗೆ ಹಚ್ಚಬಾರ್ದಿತ್ವಿ, ಅವ್ರ ಅವಾಗ ಸಿಟ್ಟು ಬಂದತ್ತೇನು. ಹೌದಾ ಯವ್ವ, ಎಲ್ಲ ನೀನ ಮಾಡೋದಿತ್ತು. ಏನು ಮಾಡೋದೀಗ ಯವ್ವ? ನಾವು ಹೆಂಗೆ ಸುಮ್ಮನೆ ಇದ್ರೆ ಆಗಲ್ಲ. ಇದೆಲ್ಲ ಇತ್ತು ನಮ್ಮ ಕಣ್ಣಿಗೂ ಕಾಣಿಸತ್ತಿಲ್ಲ. ನಡಿ, ನಾವು ಆ ಮಂತ್ರವಾದಿ ಹತ್ರ ಹೋಗೋಣ. ಇದೇ ಬೇಕಾಗಿದ್ದು ನನಗೂ. ನೀವು ಆ ಮಂತ್ರವಾದಿ ಅಂತಲ್ಲಿ ಹೋದ ತಕ್ಷಣ ನನ್ನ ಮಗಳು ನಿಮ್ಮ ಹಿಂದಿಂದ ಬರ್ತಾಳ. ಹಾಂ, ನನ್ನ ಮಗಳಿಗೆ ಎಲ್ಲ ಸತ್ಯ ಗೊತ್ತಾಗತ್ತೆ. ಆವಾಗಿದೆ ನಿಮ್ಮ ರಂಗಿನ ಆಟ. ನಡಿಯವ್ವ ನಡಿ, ಹಿಂದೆ ಹೋಗಿ ಬರೋಣ. ಹಬ್ಬ ಹುಣ್ಣಿಮೆ ಅಂತ ಬೇಡ, ಹಿಂದೆ ಹೋಗೋಣ. ನಡಿಯವ್ವ ನಡಿ, ಇದು ಹಿಂಗೆ ಕಾಡಕತ್ರ ನಮ್ಗೆ ಆಗದ್ ಮಾತು. ನಡಿ, ಮೊದಲು ಹೋಗೋಣ. ನನಗೂ ಇದೇ ಬೇಕಾಗಿದ್ದದ್ದು. ನನ್ನ ಮಗಳಿಗೆ ಹೋಗಿ ಈ ವಿಷಯ ಹೇಳ್ಬೇಕಲ್ಲ, ಆದ್ರೆ ನನ್ನ ಮಾತು ನನ್ನ ಮಗಳು ಕೇಳಲ್ಲ. ಆ ದೇವ್ರನ್ನ ಬೇಡ್ಕೋತೀನಿ ಬೇಡ್ಕೋತೀನಿ, ದೇವ್ರನ್ನ ಬೇಡ್ಕೊಂಡ್ ಬಂದಿದ್ದೀನಿ. ನನ್ನ ಮಾತು ನನ್ನ ಮಗಳಿಗೆ ಕೇಳೇ ಕೇಳ್ತತೆ. ಇದೊಂದು ರೊಟ್ಟಿ ಮಾಡಿ ತೆಗಿತೇನೆ. ಮಗಳ ನೀಲಾ, ಯಾರು ಕರ್ದಂಗೆ ಆಗ್ತಾ ಇದೆಯಲ್ಲವ್ವ. ನೀಲಾ, ಯಾರು ಯಾರದು? ನಾನವ್ವ, ನಿಮ್ಮವ್ವ. ಅವ್ವ ಎಲ್ಲದೇವ? ಕಾಣಿಸ್ತಾ ಇಲ್ಲಲ್ಲ ಅವ್ವ, ಎಲ್ಲದೇವ? ನೀಲಾ, ನಾನು ಕಾಣೋದಿಲ್ಲವ್ವ, ನಾನು ಕಾಣೋದಿಲ್ಲ. ಅದು ನಿನ್ ಮುಂದೊಂದು ಸತ್ಯ ಹೇಳ್ಬೇಕಾಗಿತ್ತು ಮಗಳ. ಏನವ್ವ ಅದು? ನಾನು ಬಂದ್ಮೇಲೆ ನಿನ್ ಜೊತೆ ಮಾತಾಡ್ತೀನಿ. ನೀನು ಅಲ್ಲಿ ನಿಮ್ಮ ವೈನಿ ಮತ್ತು ಅವರವ್ವ ಕುಡಿ ಎಲ್ಲೇ ಹೊಂಟಿದಾರ, ಅವ್ರನ್ನ ಫಾಲೋ ಮಾಡೋಗವ್ವ. ಹೋಗವ್ವ ಲಗುನ, ಅವ್ರ ಹಿಂದಿಂದ ಹೋಗವ್ವ. ಏನು ಹೇಳ್ತಾ ಇದೀಯವ್ವ? ನವ್ವ, ಹೋಗುವಾಗ ನಿಮ್ಮ ಅಣ್ಣನ ಕರ್ಕೊಂಡು ಹೋಗು. ಸರಿನವ್ವ, ಆಯ್ತು. ಅವ್ವ, ನೀನು ಒಂದ್ಸಲ ನೋಡ್ಬೇಕವ್ವ. ಮೊದಲು ಹೋಗವ್ವ, ಆಮೇಲೆ ಎಲ್ಲ.
ಸರಿ ನವ್ವ, ನನ್ನ ಮಗಳು ಹೋಗಿ ಆ ಸತ್ಯನ ತಿಳ್ಕೊಂಡ್ರೆ ಅಷ್ಟೇ ಸಾಕು, ನನ್ನ ಸಾವಿಗೆ ಸತ್ಯ ಎಲ್ಲ ಗೊತ್ತಾಗುತ್ತೆ. ಹಾಂ, ಇಲ್ಲೇ ಹೊಂಟಾರ ಇವ್ರು, ಹೋಗೇ ಬಿಡ್ತಾರ ಅವ್ರ ಹಿಂದಿಂದ. ಅವ್ವ ಲಘು ಲಘು ಬಾರವ್ವ, ಆ ದೆವ್ವ ನಮ್ಮ ಹಿಂದಿಂದ ಮನೆ ಏನಿತ್ತು. ಅಲ್ಲಲ್ಲೇ ಸಂಗಿ, ನಮ್ಮ ಹಿಂದಿಂದ ಯಾರೋ ಬರ್ತಾ ಇದಾರಂತ ಅನ್ಸತೈತಿ. ಯಾರು ಬರ್ತಾರವ್ವ? ಅಕ್ಕಿ ನೋಡ್ರೆ ಅಡ್ಗೆ ಮನೆಗೆ ಅಡ್ಗೆ ಮಾಡತ್ತಾಳು, ನನ್ನ ಗಂಡ ನೋಡ್ರೆ ಎಲ್ಲ ಹೋಗಿದಾನ. ಬಾ ಇರ್ಲಿ, ಒಂದ್ಸಲ ತಿರುಗಿ ನೋಡ್ತೀನಿ. ಅಯ್ಯೋ, ಇವ್ರಿಗೆ ಅನುಮಾನ ಬಂದೈತಂತ ಅನಿಸ್ತತಿ, ಅದಕ್ಕೆ ನಿಂತ್ರು. ಇರು, ನಾನು ಈ ಕಡೆ ಸೈಡ್ಗೆ ಹೋಗ್ತೀನಿ. ಹ್ಞೂ, ಯಾರೂ ಇಲ್ಲ. ಮತ್ತೆ ನನ್ನ ಹಿಂದಿಂದ ಯಾರು ಬಂದಂಗೆ ಆಗತ್ತೈತಿ? ನೀವು ಎಷ್ಟು ಹುಡುಕಿದ್ರು ಇದನ್ನ ಮಾಡಲ್ಲ, ನಮ್ಮ ಅಣ್ಣ ಅಂತೂ ಇಲ್ಲ. ನೀವು ಎಲ್ಲಿ ಹೋಗ್ತೀರಾ ಅದನ್ನೆಲ್ಲ ಫೋನಲ್ಲಿ ವಿಡಿಯೋ ಮಾಡ್ತೀನಿ ನಾನು. ಬಾರ ಒಳಗುಣ, ಎಷ್ಟು ಬೇಗ ಬೇಗ ಹೋಗತ್ತಾರ ನೋಡು. ಹಾಂ, ನಾನು ಬೇಗ ಬೇಗ ಹೋಗ್ತೀನಿ. ಈ ಥರ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಥರ ವಿಡಿಯೋ ಮಾಡಿ ಇವರು ಬನ್ನಾನ ಬಾಯ್ಲ್ ಮಾಡ್ತೀನಿ. ಇಲ್ಲೇ ಇರಿ, ಎಲ್ಲಿ ಹೋಗ್ತೀರಾ ನಾನು ನೋಡ್ತೀನಿ, ನಿಮ್ಮ ಹಿಂದಿಂದಾನೇ ಬರ್ತೀನಿ. <laughs> ಇರು, ಒಂದ್ಸಲ ಹಿಂದೆ ಮುಂದೆ ನೋಡ್ತೀನಿ, ಯಾರಾದರೂ ಇದ್ರೆ ಇಲ್ಲದೆ ಇದ್ರೆ ಒಳಗೆ ಹೋಗ್ಬಿಡೋಣ. ಅಲ್ಲವ, ಒಂದೇ ಸಲ ಬರುವಾಗ ಭಯ ಪಟ್ಟಿರ್ಕಿಲ್ಲ, ಈಗ ಯಾಕೆ ಭಯ ಪಡತಿ? ಈಗ ದೆವ್ವ ಐತಲ್ಲ ಅದಕ್ಕೆ. ಆ ದೆವ್ವ ನಿಂಗೆ ಕಾಣಿಸ್ತತಲ್ಲ ಬೇ? ಇರ್ಲಿವ, ನೋಡೋಣ ಒಂದ್ಸಲ. ಹ್ಞೂ, ಇವರು ಯಾಕೋ ಹಿಂತಿರುಗಂಗೈತಿ. ಇರು, ನಾ ಸೈಡಿಗೆ ಹೋಗ್ತೀನಿ. ಯಾರೂ ಇಲ್ಲ, ಆದರೂ ಯಾಕೋ ನನಗೆ ನನ್ನ ಹಿಂದಿಂದ ಯಾರೋ ಬಂದಂಗೆ ಬಂದಂಗೆ ಅನ್ಸತೈತಲ್ಲ, ಏನಾಯ್ತೋ ಏನೋ. ಇರಲಿ, ಯಾರೂ ಇಲ್ಲ, ಹೋಗ್ತೀನಿ. ಬಾಲೆ ಒಳಗೆ. ಹಾ ಬೇ, ನಡಿ. ಹಾಂ ಬನ್ನಿ. ಹೋಗಿ ನೀವು ಒಳಗೆ ಹೋಗು. ನೀನೇನು ಹಕ್ಕಿಕತ್ ಮಾಡತ್ತೀಯ ನಾನು ನೋಡಿ ಇಲ್ಲಿ ಹೆಂಗೆ ವಿಡಿಯೋ ಮಾಡತ್ತೇನೆ ನೋಡು. <laughs> ಅಯ್ಯಯ್ಯೋ, ಒಳಗೆ ಇಷ್ಟೊಂದು ಕತ್ಲಿದೆ, ಅಲ್ಲಿ ಹೇಗಪ್ಪ ವಿಡಿಯೋ ಮಾಡೋದು? ಮೊಬೈಲ್ ಟಾರ್ಚ್ ಹಚ್ಚಿರೋ ಬೆಳಕು ಕಾಣತ್ತ. ಏನೋ ಹೆಂಗೋ ಮಾಡೋಣ, ಬಂದಷ್ಟು ಬರುತ್ತೆ. ಮಾತಾಡೋ ಧ್ವನಿ ಕೇಳಿದ್ರೆ ಸಾಕು.
ನೀವು ಮತ್ತೆ ಯಾಕೆ ಬಂದ್ರಿ ಇಲ್ಲಿ?
ಗುರುಜಿ, ಒಂದು ಸಮಸ್ಯೆ ಆಗ್ಬಿಟ್ಟಿದೆ, ನಿಮ್ಮಿಂದ ಒಂದು ಉಪಕಾರ ಆಗಬೇಕು ಗುರುಜಿ. ಏನು ಸಮಸ್ಯೆ ಮಾಡಿದಾರೆ ಇವರು?
ಏನದು? ಅವತ್ತೇ ನಾನು ಮಾಡಿಕೊಟ್ಟಿದ್ನಲ್ಲ, ನಿಮ್ಮ ಮತ್ತೆ ಸಾಯುವಂಗ?
ಅವ್ರ ಅತ್ತೆ ಅಂದರೆ ನಮ್ಮಮ್ಮ, ಅಂದರೆ ನಮ್ಮಮ್ಮನ ಸಾಯಂಗ ಈ ಮುದುಕ ಮಾಡಿಕೊಟ್ಟಿದ್ನ. ಈ ಮುದುಕನ್ನು ಬಿಡಲ್ಲ.
ಏನಾಯ್ತದು?
ಅದು ಗುರುಜಿ, ನೀವು ಹೇಳ್ದಂಗೆ ವಿಭೂತಿನ ಹೋಗಿ ಕಾಲಿಗೆ ಹಚ್ಚಿದೆ ನಾನು. ಹಚ್ಚಿದ ತಕ್ಷಣನೇ ಒಂದೆರಡು ತಾಸಿಗೆ ತೀರ್ಕ ಹೋಗ್ಬಿಟ್ರು.
ತಪ್ಪು ಕೆಲಸ ಮಾಡಿದೆ ಮಗಳೇ ನೀನು. ಕೊಟ್ಟಿರೋ ಅಷ್ಟು ವಿಭೂತಿನ ಹಚ್ಚಿಬಿಟ್ಟಿದೆ ಏನು?
ಹಾಂ.
ಸ್ವಲ್ಪ ಸ್ವಲ್ಪ ಹಚ್ಚಬೇಕಿತ್ತು. ರಾತ್ರಿ ಒಂದು ಸಲ, ಸಂಜೆಗೆ ಒಂದು ಸಲ, ಮಧ್ಯಾಹ್ನ ಒಂದು ಸಲ ಹಚ್ಚಿದರೆ ಅದು ನಿನಗೆ ಅವರು ಆತ್ಮ ಕಾಡ್ತಿರ್ಲಿಲ್ಲ.
ನನ್ನ ತಾಯಿ ಆತ್ಮ ಆಗಿದ್ದಾಳ. ಹೌದು ಗುರುಜಿ, ಈಗ ಅವಳು ಆತ್ಮ ಆಗಿ ದೆವ್ವ ಆಗಿ ನಮ್ಮನ್ನ ಹೊಡೆಯೋದು ಬಡಿಯೋದು ಮಾಡ್ತಾ ಇದ್ದಾಳೆ. ಅಯ್ಯೋ ದೇವ್ರೆ, ನನ್ನ ತಾಯಿಗೆ ಎಂಥ ಪರಿಸ್ಥಿತಿ ಬಂತು.
ಅದೆಲ್ಲ ನಿನ್ನ ಮಗಳು ಮಾಡಿರೋ ತಪ್ಪಿನಿಂದ ಆಗಿರೋದು. ನಾನೇನು ಮಾಡೋಕ್ಕಾಗುತ್ತೆ? ಈಗ ನೀನು ಇಲ್ಲಿ ಬಂದಿರೋ ಕಾರಣ ಹೇಳು. ಒಂದು ಸಲ ಮಾಡಿಬಿಟ್ರೆ ಮುಗೀತು ನಂದು, ಪದೇ ಪದೇ ಮಾಡಿಕೊಡೋಕ್ಕಾಗಲ್ಲ.
ಅದು ಗುರುಜಿ, ಈಗ ನಮ್ಮತ್ತೆ ಭಾಳ ಕಾಡ್ತಾ ಇದ್ದಾಳೆ, ಅದಕ್ಕೇನಾದ್ರು ಪರಿಹಾರ ಮಾಡಿ.
ನೋಡು, ಈಗೆಲ್ಲ ಸಂಕ್ರಾಂತಿ ಇರೋದ್ರಿಂದ ನಮ್ಮ ಆಟ ಏನು ನಡೆಯಲ್ಲ, ಎಲ್ಲ ದೇವರ ಆಟ ಇರುತ್ತೆ. ಒಂದು ವಾರ ಬಿಟ್ಕೊಂಡು ಬಾ, ಅಮಾವಾಸ್ಯೆ ಸನೆ ಸನೆ ಬಾ, ಆವಾಗ ನಾನು ನಿಂಗೆ ಮಾಡಿಕೊಡ್ತೀನಿ.
ಆದ್ರೆ ಈಗ ಏನಾದ್ರೂ ಐತಾ ಪೈತಾ ಕೊಡ್ಬೇಕಲ್ಲ ಗುರುಜಿ.
ಹೇಳಿದ್ನಲ್ಲಮ್ಮ, ಸಂಕ್ರಾಂತಿ ಇದೆ, ನಾನು ಹೇಳಿದ್ದನ್ನು ತಿಳ್ಕೊ. ಸಂಕ್ರಾಂತಿ ಮುಗಿದ್ಮೇಲೆ ಎಲ್ಲ ಇದನ್ನು ಮಾಡ್ತೀನಿ.
ಆಯಿತು ಗುರುಜಿ.
ಹೋಗಿ ಇಲ್ಲಿಂದ, ನಾನು ನಿನ್ನ ತಪಸ್ಸಿಗೆ ಕುಂಡಿರ್ಬೇಕು.
ಬಾರೆ, ಗುರುಗಳು ಹಿಂಗೆ ಹೇಳ್ತಾ ಇದ್ದಾರಂದ್ರೆ ಅದರಲ್ಲಿ ಏನೋ ಅರ್ಥ ಇದೆ. ಬಾ, ಅವ್ರು ಬರೋಷ್ಟಕ್ಕಿಂತ ಮುಂಚೆ ನಾನು ಹೋಗ್ಬಿಡ್ಬೇಕು. ಈ ಗುರುಗಳ ಮೋತಿ ಮತ್ತು ಇವ್ರದ್ದು ಎಲ್ಲ ಒಂದು ಫೋಟೋ ತಕ್ಕೋತೀನಿ. ಅಯ್ಯೋ, ಕ್ಯಾಮ್ರಾ ಸೌಂಡ್ ಬಂತು, ನಾನು ಹೋಗ್ಬೇಕು, ಇಲ್ಲ ಅಂದರೆ ನಾನು ನೋಡ್ತಾರೆ ಅವರು.
ಇಲ್ಲೇನೋ ಸೌಂಡ್ ಬಂತಲ್ಲ, ಏನೋ ಫೋಟೋ ತೆಗ್ದಂಗಾಯ್ತು. ನಿಮ್ಮ ಹಿಂದಿಂದ ಯಾರಾದರೂ ಬಂದಾರಾ?
ಇಲ್ಲ ಗುರುಜಿ, ನಾವು ಹಿಂದಿಂದ ಯಾರೂ ಬಂದಿಲ್ಲ, ನಾವು ನೋಡ್ತಾ ನೋಡ್ತಾನೆ ಬಂದಿದ್ದೀವಿ.
ನಡೀರಿ, ಮೊದಲು ಇಲ್ಲಿಂದ ನಿಂದಿರ್ಬೇಡ್ರಿ ನೀವು, ನಡೀರಿ ಇಲ್ಲಿಂದ.
ಬಾರೆ ಹೋಗೋಣ ಬಾ ಗುರುಜಿ, ಯಾವಾಗ ಬರೋಣ?
ಒಂದ್ಸಲ ಹೇಳಿದ್ನಲ್ಲ, ನಾಳೆ ಅಮಾಸೆ ಐತಂದ್ರೆ ಇಲ್ಲಿಂದ ಬನ್ನಿ, ಹೋಗಿ.
ಆಯಿತು ಗುರುಜಿ, ಬಾರೆ ಹೋಗೋಣ. ಅಮ್ಮ, ಏನೂ ಆಗ್ಲಿಲ್ಲಲ್ಲ, ಆ ಗುರುಜಿ ಬೈದ್ ಕಳಿಸ್ಬಿಟ್ರಲ್ಲ. ಹೌದವ್ವ, ಇನ್ನೇನು ಮಾಡೋಕ್ಕಾಗಲ್ಲ. ನಂಗಂತೂ ಭಯ ಆಗತೈತಿ, ಇಲ್ಲಿ ಹೇಗಿರ್ಬೇಕು ಗೊತ್ತಾಗ್ತಾ ಇಲ್ಲ. ಯಾವಾಗ ನೋಡಿದ್ರು ಮೂರೊತ್ತು ದೇವ್ರ ಮನೆಯಾಗೆ ಇರಬೇಕು ಅಂತ ಅನಿಸ್ತೈತಿ. ಆ ದೇವ್ರಿಗೂ ಅವಳ ಮೇಲೆ ಕರುಣೆ ಬಂದ್ಬಿಡುತ್ತೆ, ಯಾಕಂದ್ರೆ ಅವ್ರು ಒಳ್ಳೆಯವಳಲ್ಲ ಅದಕ್ಕೆ. ನಡೆಯುವ, ಒಳಗೆ ಹೋಗೋಣ, ಆಕೆ ಏನು ಮಾಡತ್ತ ನೋಡೋಣ. ಅಯ್ಯೋ ದೇವ್ರಿ, ಈ ಚಂಡಾಡ್ರೆಲ್ಲ ಸೇರಿ ನಮ್ಮ ಅವನ್ ಕೊಂದ್ಬಿಟ್ರ. ಇವ್ರು ಬರೋಷ್ಟರಲ್ಲಿ ನಾನು ರೊಟ್ಟಿ ಮಾಡ್ದಂಗೆ ನಾಟಕ ಮಾಡ್ತೇನೆ, ಇಲ್ಲ ಅಂದ್ರೆ ಮತ್ತೆ ಬೈಸ್ಕೊಳ್ಳೋದಾಗುತ್ತೆ. ಇನ್ನೂ ಆಗಿಲ್ಲ ನೀಲ್ಲ ರೊಟ್ಟಿ? ಅದು ವೈನಿ, ಒಬ್ಬಾಕೆಲ್ಲ ಕಂಡಪಟ್ಟಿ ರೊಟ್ಟಿ ಮಾಡಬೇಕು. ಮತ್ತೇನು ಈ ಅಂಟಿನೂ ಒಂಚೂರು ಹೆಲ್ಪ್ ಆಗತ್ತಿಲ್ಲ, ಒಬ್ಬಾಕೆ ಮಾಡಿ ಮಾಡಿ ರಗಡಾಯ್ತು. ಮತ್ತು ನೀವು ಯಾಕಿಲ್ಲ ಅಡುಗೆ ಮನೆಗೆ ಬರತ್ತೀರ? ಇಲ್ಲ, ಹಂಗ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಅಲ್ಲ, ಎಲ್ಲಿ ಹೋಗಿದ್ರಿ? ಏನು ಸದ್ಯ ಕೇಳ್ತಾ ಇರಲಿಲ್ಲ, ನಾನು ಇರಲಿ ಅಂತ ರೊಟ್ಟಿ ಮಾಡಾಕತ್ತೆ. ಇಲ್ಲಿಲ್ಲ, ಅಲ್ಲಿ ಬಾಗಲ ಕುಂತಿದ್ದು ಬ್ಯಾಸರ ಆಗಕತ್ತೆ ಕುಂತು ಕುಂತು, ಅದಕ್ಕೆ ಬಾಗಲ ಕುಂತಿದ್ದು ತಗೋ. ಆಯ್ತು, ನೀ ಮಾಡು. ಸರಿ ಬನ್ನಿ. ಅಮ್ಮ, ನಾ ಹೇಳಿಲ್ಲ ಆಕೆ ಎಲ್ಲಿ ಬರಬೇಕು? ಅಡ್ಗೆ ಮನೇಲಿ ಬಿದ್ದಾಳ, ಮನೆ ಕೆಲಸ ಮಾಡ್ಕೊಂಡು ಬಿದ್ದಿರ್ಲಿ ಬಾ. ಆದರೂ ನಂಗೆ ಅವಳ ಮೇಲೆ ಡೌಟು. ಡೌಟ್ ಪಡುವಂತೆ ಬಾರಮ್ಮ, ನಿಂದಿದೇ ಆಯ್ತು ಬರೀ. ನೋಡಿದ್ರಲ್ಲ ಫ್ರೆಂಡ್ಸ್, ಅವರು ಯಾವ ರೀತಿ ನಮ್ಮಮ್ಮನ ಕೊಲೆ ಮಾಡಿದಾರಂತ ನನಗೆ ಈಗ ಗೊತ್ತಾಯ್ತು. ಭಾಳ ಬೇಜಾರಾಯ್ತು ಕೇಳಿ. ಆದರೆ ಇದಕ್ಕೆಲ್ಲ ಪ್ರತಿಫಲ ಕೊಟ್ಟೆ ಕೊಡ್ತೀನಿ, ಅವ್ರಿಗೆ ಶಿಕ್ಷೆ ಕೊಟ್ಟೆ ಕೊಡ್ತೀನಿ, ಅವ್ರನ್ನ ಸುಮ್ಮನೆ ಬಿಡಲ್ಲ. ಇದು ಫೋನಲ್ಲಿ ರೆಕಾರ್ಡ್ ಮಾಡಿರೋದನ್ನ ನಮ್ಮ ಅಣ್ಣನಿಗೆ ನಮ್ಮ ಅಪ್ಪನಿಗೆ ತೋರಿಸಿ, ಪೊಲೀಸರಿಗೆ ತೋರಿಸಿ ಅವ್ರನ್ನ ಅರೆಸ್ಟ್ ಮಾಡಿಸ್ತೀನಿ. ಅವರು ಜೈಲಲ್ಲಿ ಕೊಳಿಬೇಕು ಹಾಗೆ ಮಾಡ್ತೀನಿ. ಆದರೆ ನಮ್ಮ ಅಣ್ಣನ ಮಕ್ಕಳು ಅನಾಥರಾಗ್ತಾರೆ. ಹಾಗಂತ ಈಕಿ ನಮ್ಮ ಅಪ್ಪನಿಗೂ ತೊಂದರೆ ಮಾಡ್ತಾಳೆ. ಬೇಡ, ಇದು ಇಲ್ಲಿಗೆ ಮುಂದುವರಿದು ಬೇಡ, ಇಲ್ಲಿಗೆ ನಿಲ್ಲಿಸ್ಬೇಕು. ಅದಕ್ಕೆ ಈ ಸಂಕ್ರಾಂತಿಗೆ ಇಷ್ಟು ತೋರಿಸಿದ್ದೀನಿ. ನಾಳೆ ಇವಳಿಗೇನಾಗುತ್ತೆ ಅನ್ನೋದನ್ನು ತೋರಿಸ್ತೀನಿ. Bye friends.